ಆತ್ಮಗಳ ಜೊತೆ ಮಾತಾಡೋಕೆ ಆಗುತ್ತಾ? ಶತಮಾನಗಳಿಂದ ಈ ಪ್ರಶ್ನೆ ಎಲ್ಲರ ತಲೆಯಲ್ಲಿದೆ ಅಲ್ವಾ? ಈ ಒಂದು ನಿಗೂಢ ಹುಡುಕಾಟದಲ್ಲಿ ಒಂದು ವಿಚಿತ್ರವಾದ ಸಾಧನ ಬಳಸ್ತಾರೆ, ಉಯಿಜಾ ಬೋರ್ಡ್. ಅದನ್ನ ಸ್ಪಿರಿಟ್ ಬೋರ್ಡ್ ಅಂತಾನೂ ಕರೀತಾರೆ. ಇದ್ರ ಬಗ್ಗೆನೇ ಇವತ್ತು ಸ್ವಲ್ಪ ಆಳವಾಗಿ ನೋಡೋಣ. ಸ್ನೇಹಿತರೆ, ಕನ್ನಡದ ಕಲಿಗೆ ಸ್ವಾಗತ. ಸರಿ, ಮೊದಲಿಗೆ ಈ ಉಯಿಜಾ ಬೋರ್ಡ್ ಅಂದ್ರೆ ಏನು? ಕರೆಕ್ಟಾಗಿ ಇದೊಂದು ಬೋರ್ಡ್ ಅಷ್ಟೇ ಅಲ್ವಾ? ಫ್ಲಾಟ್ ಆಗಿರುತ್ತೆ, ಅದರ ಮೇಲೆ ಎ ಇಂದ ಝ ವರೆಗೂ ಅಕ್ಷರಗಳಿರುತ್ತೆ, ಮತ್ತೆ 0 ಇಂದ 9 ಅಂಕೆಗಳು. ಆಮೇಲೆ ಹೌದು, ಇಲ್ಲ, ಹಲೋ, ಗುಡ್ ಬೈ ಈ ತರಹ ಪದಗಳು. ಕೆಲವೊಂದರಲ್ಲಿ ಸೂರ್ಯ, ಚಂದ್ರ ಈ ಚಿಹ್ನೆಗಳು ಇರುತ್ತೆ ಅಂತಾರೆ. ಇದರ ಜೊತೆಗೆ ಒಂದು ಸಣ್ಣ ಪಾಯಿಂಟರ್ ಇರುತ್ತಲ್ಲ, ಹಾರ್ಟ್ ಶೇಪಲ್ಲಿ, ಅದಕ್ಕೆ ಪ್ಲಾಂಚೆಟ್ ಅಂತ ಹೆಸರು. ಇದನ್ನ ಬಳಸೋದು ನೋಡೋಕೆ ಸಿಂಪಲ್. ಅಂದ್ರೆ ಭಾಗವಹಿಸೋರು ಅದರ ಮೇಲೆ ಬೆರಳಿಡ್ತಾರೆ, ಲೈಟಾಗಿ ಟಚ್ ಮಾಡಿ ಪ್ರಶ್ನೆ ಕೇಳ್ತಾರೆ. ಆಮೇಲೆ ಆ ಪ್ಲಾಂಚೆಟ್ ಇದೆಯಲ್ಲ, ಅದೇ ಅಕ್ಷರಗಳ ಮೇಲೆಲ್ಲ ಹೋಗಿ ಉತ್ತರ ಕೊಡುತ್ತೆ ಅಂತ ನಂಬಿಕೆ. ಆತ್ಮಗಳು ಹೇಳಿಸ್ತಿವೆ ಅಂತ. ಆ ಅನುಭವ ಇದೆಯಲ್ಲ, ಅದು ಮಾತ್ರ ತುಂಬಾ ಜನಕ್ಕೆ ರೋಮಾಂಚನ ಅನ್ಸುತ್ತೆ.
ಹೌದು ಹೌದು, ಈ ನಂಬಿಕೆಗೆ ದೊಡ್ಡ ಇತಿಹಾಸನೇ ಇದೆ. ಅಂದ್ರೆ ಉಯಿಜಾ ಬೋರ್ಡ್ಗಿಂತ ಮುಂಚೆನೂ ಈ ತರ ಆತ್ಮಗಳ ಜೊತೆ ಮಾತಾಡೋ ಪದ್ಧತಿಗಳಿತ್ತು. ಉದಾಹರಣೆಗೆ ಚೀನಾದಲ್ಲಿ ಸುಮಾರು 1100 ಏಡಿಯಲ್ಲಿ ಫೂಜಿ ಅಂತ ಒಂದು ಟೆಕ್ನಿಕ್ ಇತ್ತು, ಬರೆಯೋದು. ಹಂಗೆ ಗ್ರೀಸ್, ರೋಮಲ್ಲೂ ಕೂಡ ಇದರ ಬಗ್ಗೆ ಉಲ್ಲೇಖ ಸಿಗುತ್ತೆ. ಆದ್ರೆ ನಾವೀಗ ಮಾತಾಡ್ತಿರೋ ಈ ಉಯಿಜಾ ಬೋರ್ಡ್ ಇದೆಯಲ್ಲ, ಇದು ಪಾಪ್ಯುಲರ್ ಆಗಿದ್ದು 19ನೇ ಶತಮಾನದಲ್ಲಿ ಅಮೆರಿಕಾದಲ್ಲಿ. ಆವಾಗ ಸ್ಪಿರಿಚುವಲಿಸಂ ಅಂತ ಒಂದು ಚಳುವಳಿ ನಡೀತಿತ್ತು. ಆ ಸಿವಿಲ್ ವಾರ್ ಎಲ್ಲ ಆದ್ಮೇಲೆ ಸತ್ತವರ ಜೊತೆ ಮಾತಾಡ್ಬೇಕು ಅನ್ನೋ ಆಸೆ ಜಾಸ್ತಿ ಇತ್ತು ಜನರಲ್ಲಿ. ಆಮೇಲೆ 1890ರಲ್ಲಿ ಏನಾಯ್ತು ಅಂದ್ರೆ, ಎಲೀಜಾ ವಾಂಡ್ ಅಂತ ಮತ್ತೆ ಚಾರ್ಲ್ಸ್ ಕೆನಾರ್ಡ್ ಇವರು ಪೇಟೆಂಟ್ ತಗೊಂಡ್ರು ಇದನ್ನ. ಹಂಗೆ ಕಮರ್ಷಿಯಲ್ ಆಗಿ ಮಾಡೋಕ್ ಶುರು ಮಾಡಿದ್ರು, ಕೆನಾರ್ಡ್ ನಾವೆಲ್ಟಿ ಕಂಪನಿ. ಉಯಿಜಾ ಹೆಸರು ಬಂದಿದ್ರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಕತೆ ಇದೆ ಗೊತ್ತಾ? ಫ್ರೆಂಚಲ್ಲಿ ಉಯಿ ಅಂದ್ರೆ ಹೌದು, ಜರ್ಮನಲ್ಲಿ ಜಾ ಅಂದ್ರೆ ಹೌದು, ಇವೆರಡನ್ನೂ ಸೇರ್ಸಿ ಇಟ್ಟಿದ್ದು ಅಂತಾರೆ. ಇನ್ನೊಂದು ಕಥೆ ಪ್ರಕಾರ ಬೋರ್ಡ್ ಹತ್ರನೇ ಕೇಳಿದ್ರಂತೆ, ನೀನ್ ಯಾರು ಅಂತ. ಅದು ಉಯಿಜಾ ಅಂತ ಹೇಳ್ತಂತೆ. ಆಮೇಲೆ 1901ರಲ್ಲಿ ವಿಲಿಯಂ ಫುಲ್ಡ್ ಅಂತ ಬಂದ್ರು, ಅವರು ರೈಟ್ಸ್ ತಗೊಂಡ್ರು. ಆಮೇಲೆ 1966ರಲ್ಲಿ ಪಾರ್ಕರ್ ಬ್ರದರ್ಸ್.
ಓ, ಗೇಮ್ಸ್ ಕಂಪನಿ ಅಲ್ವಾ?
ಹೌದು, ಅದೇ. ಅವರು ಇದನ್ನ ಪೂರ್ತಿ ಒಂದು ಆಟದ ತರಹ ಮಾರ್ಕೆಟ್ ಮಾಡಿದ್ರು. ವಿಶೇಷವಾಗಿ ಯುದ್ಧದ ಟೈಮಲ್ಲಿ ಜನಕ್ಕೆ ಭಯ, ಅನಿಶ್ಚಿತತೆ ಇದ್ದಾಗ ಇದು ತುಂಬಾ ಸೇಲ್ ಆಗ್ತಿತ್ತು.
ಅಬ್ಬಾ, ಅಂದ್ರೆ ಒಂದು ಕಡೆ ಸ್ಪಿರಿಚುವಲ್ ಟೂಲ್, ಇನ್ನೊಂದು ಕಡೆ ಬೋರ್ಡ್ ಗೇಮ್. ಇದು ಮಾತ್ರ ವಿಚಿತ್ರ. ಸರಿ, ಈಗ ಮುಖ್ಯವಾದ ಪ್ರಶ್ನೆ.
ಇದು ಹೇಗೆ ಕೆಲಸ ಮಾಡುತ್ತೆ? ಆ ಪ್ಲಾನ್ಚೆಟ್ ನಿಜವಾಗ್ಲೂ ಮೂವ್ ಆಗುತ್ತಾ? ಯಾರು ಮಾಡೋದದನ್ನ? ಯಾಕಂದ್ರೆ ಬಳಸೋರಿಗೆ ಅದು ತಾನಾಗೆ ಚಲಿಸುತ್ತೆ ಅನ್ನೋ ಫೀಲ್ ಬರುತ್ತಲ್ವಾ?
ಖಂಡಿತ, ಆ ಅನುಭವನೇ ಅದೇ ಅದರ ಮಿಸ್ಟರಿ. ಆದ್ರೆ ಸೈನ್ಸ್ ಪ್ರಕಾರ ಇದಕ್ಕೊಂದು ಸ್ಟ್ರಾಂಗ್ ಎಕ್ಸ್ಪ್ಲನೇಷನ್ ಇದೆ. ಅದನ್ನ ಐಡಿಯೋಮೋಟರ್ ಎಫೆಕ್ಟ್ ಅಂತ ಕರೀತಾರೆ.
ಐಡಿಯಾ ಮೋಟರ್ ಎಫೆಕ್ಟ್ ಅಂದ್ರೆ?
ಅಂದ್ರೆ ನಮ್ಗೆ ಗೊತ್ತಿಲ್ದೇನೆ ನಮ್ ಮನಸ್ಸಿನಲ್ಲಿರೋ ಯೋಚನೆಗಳು, ನಿರೀಕ್ಷೆಗಳು ಇದೆಯಲ್ಲ, ಅವುಗಳಿಂದ ನಮ್ ಮಸಲ್ಸಲ್ಲಿ ಸಣ್ಣ, ನಮಗೆ ಅರಿವಿಲ್ಲದ ಚಲನೆಗಳು ಆಗ್ತವೆ. ಆ ಸಣ್ಣ ಸಣ್ಣ ಚಲನೆಗಳೇ ಸೇರಿ ಆ ಪ್ಲಾನ್ಚೆಟ್ ಮೂವ್ ಆಗೋ ತರ ಕಾಣಿಸುತ್ತೆ.
ಓ, ನಮ್ದೇ ಚಲನೆಗಳು, ಆದ್ರೆ ನಮ್ಗೆ ಗೊತ್ತಾಗಲ್ಲ.
ಹೌದು, ಎಕ್ಸಾಕ್ಟ್ಲಿ. ವಿಲಿಯಂ ಬಿ ಕಾರ್ಪೆಂಟರ್ ಅಂತ ಸೈಕಾಲಜಿಸ್ಟ್ 19ನೇ ಶತಮಾನದಲ್ಲೇ ಇದ್ರ ಬಗ್ಗೆ ಹೇಳಿದ್ರು. ಇದನ್ನ ಪ್ರಯೋಗಗಳಲ್ಲೂ ನೋಡಿದ್ದಾರೆ. ಈಗ ಆಟ ಆಡೋರ್ ಕಣ್ಣಿಗೆ ಬಟ್ಟೆ ಕಟ್ಟಿದ್ರೆ ಏನಾಗುತ್ತೆ, ಅಥವಾ ಬೋರ್ಡ್ ಮೇಲೆ ಅಕ್ಷರಗಳ ಜಾಗ ಚೇಂಜ್ ಮಾಡಿದ್ರೆ ಆವಾಗ ಬರೋ ಉತ್ತರಗಳು ಪೂರ್ತಿ ಗಜಿಬಿಜಿ ಆಗ್ತವೆ.
ಹಾ, ಅರ್ಥ ಆಯ್ತು.
ಇದ್ರಿಂದ ಗೊತ್ತಾಗೋದೇನಂದ್ರೆ ಉತ್ತರಗಳು ಹೊರಗಡೆಯಿಂದ ಬರ್ತಿಲ್ಲ, ನಮ್ಮ ಒಳಗಿನಿಂದಲೇ ಬರ್ತಿದೆ ಅಂತ. ಈ ಡೌಸಿಂಗ್ ಮಾಡ್ತಾರಲ್ಲ, ನೀರ್ ಹುಡುಕೋದು ಅಥವಾ ಆಟೋಮ್ಯಾಟಿಕ್ ರೈಟಿಂಗ್, ಅದಕ್ಕೂ ಇದೇ ಪ್ರಿನ್ಸಿಪಲ್.
ಹಾಗಾದ್ರೆ ವಿಜ್ಞಾನದ ಪ್ರಕಾರ ಇದು ನಮ್ಮ ಸುಪ್ತ ಮನಸ್ಸಿನ ಆಟ. ಆದರೆ ಇದರ ಸುತ್ತ ಇರೋ ನಂಬಿಕೆಗಳು, ಆ ಆಚರಣೆಗಳಿದೆಯಲ್ಲ, ಅವು ತುಂಬಾ ಸ್ಟ್ರಾಂಗ್. ಎಷ್ಟೋ ಜನ ಇದನ್ನ ಸೀರಿಯಸ್ ಆಗಿ ತಗೊಳ್ತಾರೆ. ಅಂದ್ರೆ ಸತ್ತೋರ್ ಜೊತೆ ಮಾತಾಡೋಕೆ, ಗೈಡೆನ್ಸ್ ತಗೊಳ್ಳೋಕೆ ಒಂದು ದಾರಿ ಅಂತ. ಅದಕ್ಕೇನೆ ಕೆಲವು ರೂಲ್ಸ್ ಎಲ್ಲಾನು ಹೇಳ್ತಾರೆ, ಒಬ್ಬರೇ ಮಾಡಬಾರ್ದು ಅಂತ. ಪ್ರಶ್ನೆ ಕೇಳಬೇಕಾದ್ರೆ ಗೌರವ ಇರಬೇಕು, ಕೆಟ್ಟ ಆತ್ಮಗಳನ್ನ ಕರಿಬಾರ್ದು. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಸೆಷನ್ ಮುಗಿದ ಮೇಲೆ ಪ್ಲಾನ್ಚೆಟ್ಟನ್ನ ಗುಡ್ ಬೈ ಮೇಲಿಟ್ಟು ಮುಗಿಸ್ಬೇಕು ಅಂತಾರೆ. ಇಲ್ಲ ಅಂದ್ರೆ ಆ ಕೆಟ್ಟ ಶಕ್ತಿಗಳು ಅಲ್ಲೇ ಉಳಿದ್ಬಿಡ್ತವೆ ಅನ್ನೋ ಭಯ ಬೇರೆ.
ನಿಜ. ಆಮೇಲೆ ಪಾಪ್ ಕಲ್ಚರಲ್ಲಿ, ಅಂದ್ರೆ ಸಿನಿಮಾಗಳಲ್ಲಿ ನೋಡಿರ್ತೀವಿ.
ಹೌದೌದು, the ಎಕ್ಸಾರ್ಸಿಸ್ಟು, ಉಯಿಜಾ, ವೆರೋನಿಕಾ ಅಂತ ಸಿನಿಮಾ ಭಯಾನಕವಾಗಿ ತೋರಿಸ್ತಾರೆ. ಕೆಟ್ಟ ಶಕ್ತಿಗಳಿಗೆ ಬಾಗಿಲು ತೆರೆಯೋ ವಸ್ತು ಇದು ಅಂತ.
ಹೌದು, ಇದರಿಂದ ಒಂದ್ ಕಡೆ ಜನಕ್ಕೆ ಭಯ ಜಾಸ್ತಿ ಆಗಿದೆ, ಇನ್ನೊಂದ್ ಕಡೆ ಅದ್ರ ಬಗ್ಗೆ ಕುತೂಹಲನೂ ಜಾಸ್ತಿ ಆಗಿದೆ. ಅದೇ ವಿಚಿತ್ರ ನೋಡಿ. ಒಂದ್ ಕಡೆ ಆಟಿಕೆ ಅಂಗಡಿಲ್ ಸಿಗತ್ತೆ, ಇನ್ನೊಂದ್ ಕಡೆ ಇದೊಂದು ಡೇಂಜರಸ್ ವಸ್ತು ಅಂತಾರೆ.
ಹೌದು, ಕೆಲವು ಧರ್ಮದವರು ಇದನ್ನ ವಿರೋಧ ಮಾಡ್ತಾರೆ ಕೂಡ.
ಖಂಡಿತವಾಗಿಯೂ. ಇದರ ಮಾನಸಿಕ ಪರಿಣಾಮಗಳನ್ನ ನಾವು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಕೆಲವರಲ್ಲಿ, ಅಂದ್ರೆ ಯಾರು ಸ್ವಲ್ಪ ಸೆನ್ಸಿಟಿವ್ ಇರ್ತಾರೋ ಅಥವಾ ಮಾನಸಿಕವಾಗಿ ಸ್ವಲ್ಪ ವೀಕ್ ಇರ್ತಾರೋ ಅಂಥವ್ರು ಇದನ್ನ ಬಳಸಿದ್ರೆ ಅವರಿಗೆ ಆತಂಕ, ಭಯ ಜಾಸ್ತಿ ಆಗ್ಬೋದು, ಅಬ್ಸೆಷನ್ ತರಾನೂ ಆಗ್ಬೋದು. ತಾವು ನಿಜವಾಗ್ಲೂ ಕೆಟ್ಟ ಶಕ್ತಿ ಜೊತೆ ಕನೆಕ್ಟ್ ಆಗಿದೀವಿ ಅಂತ ನಂಬಿಬಿಟ್ರೆ ಅದು ಅವರ ಮೆಂಟಲ್ ಹೆಲ್ತ್ ಮೇಲೆ ಪರಿಣಾಮ ಬೀರುತ್ತೆ.
ಹಾಗಾದ್ರೆ ಈ ಚರ್ಚೆ ಇನ್ನೂ ನಡೀತಾನೇ ಇದೆ. ಇದು ಬರೀ ಸೈಕಾಲಜಿನಾ ಅಥವಾ ನಿಜವಾಗ್ಲೂ ಇದರಲ್ಲಿ ಏನಾದರೂ ಆಧ್ಯಾತ್ಮಿಕ ಶಕ್ತಿ ಇದೆಯಾ?
ಬಹುಶಃ ನಾವು ಕೊನೆಗೆ ಯೋಚಿಸಬೇಕಾದ ಪ್ರಶ್ನೆ ಅಂದ್ರೆ, ಇದರ ಪವರ್ ಇರೋದು ಆ ಬೋರ್ಡ್ನಲ್ಲೋ ಪ್ಲಾನ್ಚೆಟ್ನಲ್ಲೋ, ಅಥವಾ ಅದನ್ನ ಬಳಸುವಾಗ ನಮ್ಮ ತಲೆಯಲ್ಲಿರೋ ನಂಬಿಕೆ, ಭಯ, ಆ ನಿರೀಕ್ಷೆಗಳು ಅವುಗಳಲ್ಲೋ?
ಹೌದು, ಆಲೋಚನೆ ಮಾಡಬೇಕಾದ ವಿಷಯ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಇನ್ನಷ್ಟು ರೋಚಕ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.